ಓ ಏನಾದರೂ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಕೆಲವು ಜನರು ಮಾಧ್ಯಮದ ಮೂಲಕನೂ ಕೂಡ ಇದನ್ನು ತರ್ತಾರೆ. ಕ್ರೈಸ್ತ ಸಮಾಜದವರು ಮೂತ್ರವನ್ನು ಸಿಂಪಡಿಸ್ತಾರೆ ಅಂತೇಳಿ ಅದು ತೋರಿಸಿ ಡ್ರಾಪ್ ಡ್ರಾಪ್ ಆಗಿ ಬೀಳ್ತದೆ, ಈ ಥರ ಮಾತಾಡಿದ್ದಾರೆ. ಇವತ್ತು ಹಿಂದೂಗಳ ಡ್ರೆಸ್ ಕೋಡ್, ಮಕ್ಕಳು ಹೆಣ್ಮಕ್ಕಳು ಬಹುಶಃ ದೇವಸ್ಥಾನಕ್ಕೆ ಹೋಗಿ ಆ ಡ್ರೆಸ್ ಹಾಕಿದ್ರಿ, ನೀವು ಮಿನಿ ಸರ್ಟ್ ಸ್ಕರ್ಟ್ ಹಾಕಿದ್ರಿ, ಅದು ಹಾಕಿದ್ರಿ, ಅದನ್ನು ಕೂಡ ಬಹುಶಃ ಅವರ ಡ್ರೆಸ್ ಕೋಡ್ನ ಬಗ್ಗೆ ಕೂಡ ಹಿಂದೂಗಳ ಹೆಣ್ಮಕ್ಕಳನ್ನು ಅಪಮಾನಿಸ್ತಕ್ಕಂಥ ಮಾತನ್ನು ಪ್ರಭಾಕರ ಭಟ್ರು ಮಾಡಿದ್ದಾರೆ. ರಾಜಕೀಯ ಲಾಭವನ್ನು ಪಡೆಯತಕ್ಕಂಥದ್ದು ಬಹುಶಃ ಅದನ್ನು ಹೆಣ್ಮಕ್ಕಳನ್ನು ಉಪಯೋಗ ಮಾಡುವಂಥದ್ದು ಸರಿಯಲ್ಲ. ಹೆಣ್ಮಕ್ಳಿರ್ತಕ್ಕಂಥ ಯಾವುದೇ ಧರ್ಮದ, ಯಾವುದೇ ಜಾತಿ, ಯಾವುದೇ ಭಾಷೆಯ ಜನರು ಕೂಡ ಒಪ್ಪಲಿಕ್ಕೆ ತಯಾರಿಲ್ಲ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ನಮ್ಮ ಜಿಲ್ಲೆಯ ಮೂಲದವರಾದಂಥ ಪ್ರಭಾಕರ ಭಟ್ರು ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ತುಚ್ಛವಾಗಿ ಮಾತಾಡಿದ್ದಾರೆ. ಇದನ್ನು ಹೆಣ್ಮಕ್ಳಿರ್ತಕ್ಕಂಥ ಯಾವುದೇ ಧರ್ಮದ, ಯಾವುದೇ ಜಾತಿ, ಯಾವುದೇ ಭಾಷೆಯ ಜನರು ಕೂಡ ಒಪ್ಪಲಿಕ್ಕೆ ತಯಾರಿಲ್ಲ, ಸಾಧ್ಯ ಇಲ್ಲ. ನಾಗರಿಕ ಸಮಾಜ ಇದನ್ನು ಖಂಡಿತವಾಗಿ ಒಪ್ಪಲಿಕ್ಕೆ ತಯಾರಿಲ್ಲ ಅಂತ ಹೇಳ್ತಕ್ಕಂಥ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಇದು ಕೇವಲ ಒಂದು ಸಮುದಾಯದ ಹೆಣ್ಮಕ್ಳಿಗೆ ಮಾಡಿದ ಅಪಮಾನ ಹೌದಾಗಿದ್ದರು, ಇದು ಸಮಗ್ರ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅಪಮಾನ ಮತ್ತು ಅವರ ಒಂದು ಮನಸ್ಸಿಗೆ ನೋವಾಗ್ತಕ್ಕಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರ ಹಿಂದೆ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ, ಕೋಮದ್ವೇಷ ಅನ್ನು ಬಿತ್ತರಿಸ್ತಕ್ಕಂಥ ದೃಷ್ಟಿಯಿಂದ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಡೆ ಇಂಥ ಪ್ರಚೋದನೆಕಾರಿ ಮಾತುಗಳನ್ನು ಪ್ರಭಾಕರ್ ಮಾತ ಮಾಡ್ತಲೇ ಇದ್ದಾರೆ. ಆದರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈಗ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನು ಇವತ್ತು ಈ ಒಂದು ಕೋಮ ಪ್ರಚೋದನೆ ಮಾಡಿ ಅದರ ಪ್ರಯೋಜನ ಪಡಿಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಭಾಷಣವನ್ನು ಮಾಡಿದ್ದಾರೆ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅವರ ಭಾಷಣ ಬಂಧಿಸಬೇಕು ಅನ್ನುವಂಥ ಒತ್ತಡಗಳು ಎಲ್ಲ ಕಡೆ ಕೂಡ ಇದೆ. ನಮ್ಮ ಸಮಾನ ಮನಸ್ಸು ಜಂಟಿ ವೇದಿಕೆ ಏನಿದೆ ಇದನ್ನ ವಿಳಂಬವಿಲ್ಲದೆ ಬಂಧಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೀತಾ ಇದ್ದೀವಿ. ಇದು ಇದಕ್ಕೆ ನಾವು ಈ ಜಿಲ್ಲೆಯ ಜನರು ಬಹುಶಃ ನಮ್ಮ ಜೊತೆ ಸಹಮತ ಹೊಂದ್ತಾರೆ ಅಂತೇಳಿ ನಾನು ತಿಳಿಸ್ತೇ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂತಹ ಭಾಷಣ ಮಾಡೋದ್ರ ಮೂಲಕ ಕೋಮು ದ್ವೇಷವನ್ನು ಹರಡಿಸಿ ರಾಜಕೀಯ ಲಾಭವನ್ನು ಪಡೆಯತಕ್ಕಂಥದ್ದು ಬಹುಶಃ ಅದನ್ನು ಹೆಣ್ಮಕ್ಳನ್ನು ಉಪಯೋಗ ಮಾಡುವಂಥದ್ದು ಸರಿಯಲ್ಲ. ರಾಜಕೀಯ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಇವರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಹೆಣ್ಮಕ್ಕಳ ಅವರ ಮಾನ ಮರ್ಯಾದೆಗೆ ಕುಂದು ತರ್ತಕ್ಕಂಥ ರೀತಿಯಲ್ಲಿ ಇವರು ಈ ಒಂದು ಭಾಷಣ ಮಾಡಿರ್ತಕ್ಕಂಥದ್ದು ನಮಗೆ ಕಾಣ್ತಾ ಇದೆ. ಈಗಾಗಲೇ ಇದರ ಬಗ್ಗೆ ಕೆಲವು ಕಂಪ್ಲೇಂಟ್ಗಳನ್ನು ಕೆಲವು ಜನ ಕೊಟ್ಟಿದ್ದಾರೆ, ಅವರ ಮೇಲೆ ಎಫ್ ಐ ಆರ್ ಮಾಡಲಾಗಿದೆ, ನಾನ್ ಬೈಲೇಬಲ್ ಸೆಕ್ಷನ್ನ ಹಾಕಿದ್ದಾರೆ. ಅದನ್ನು ಗಮನಿಸಿ ಸರ್ಕಾರ ಕೂಡಲೇ ಬಂಧಿಸಬೇಕು ಅಂತ ಹೇಳುವಂಥ ನಮ್ಮ ಒತ್ತಾಯ. ಇದು ಕೇವಲ ಇವರು ಮಾತಾಡ್ತಕ್ಕಂಥದ್ದು ಮುಸ್ಲಿಂ ಹೆಣ್ಮಕ್ಳಿಗೆ ಮಾತ್ರ ಮಾತಾಡಿದಲ್ಲ. ಇವತ್ತು ಹಿಂದೂಗಳ ಡ್ರೆಸ್ ಕೋಡ್, ಮಕ್ಕಳು ಹೆಣ್ಮಕ್ಳು ಬಹುಶಃ ದೇವಸ್ಥಾನಕ್ಕೆ ಹೋಗಿ ಆ ಡ್ರೆಸ್ ಹಾಕಿದ್ರಿ, ನೀವು ಮಿನಿ ಶರ್ಟ್ ಸ್ಕರ್ಟ್ ಹಾಕಿದ್ರಿ, ಅದು ಹಾಕಿದ್ರಿ, ಅದನ್ನು ಕೂಡ ಬಹುಶಃ ಅವರ ಡ್ರೆಸ್ ಕೋಡ್ನ ಬಗ್ಗೆ ಕೂಡ ಹಿಂದೂಗಳ ಹೆಣ್ಮಕ್ಕಳನ್ನು ಅಪಮಾನಿಸ್ತಕ್ಕಂಥ ಮಾತನ್ನ ಪ್ರಭಾಕರ ಭಟ್ರು ಮಾಡಿದ್ದಾರೆ. ಇನ್ನೊಂದು ನಾನೊಂದು ಕಾರ್ಯಕ್ರಮದಲ್ಲಿದ್ದೆ, ಕ್ರೈಸ್ತ ಸಮಾಜದವರು ಮೂತ್ರವನ್ನ ಸಿಂಪಡಿಸ್ತಾರೆ ಅಂತೇಳಿ ಅದು ತೋರಿಸಿ ಡ್ರಾಪ್ ಡ್ರಾಪ್ ಆಗಿ ಬೀಳ್ತದೆ, ಈ ಥರ ಮಾತಾಡಿದ್ದಾರೆ. ಈ ಥರ ಎಲ್ಲ ಸಮುದಾಯ ಜನರನ್ನ ದ್ವೇಷ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು. ನಾನು ಮೊದಲೇ ಹೇಳಿದಾಗೆ ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಭಾಷೆಯ ಜನ ಇದರ ಖಂಡಾಖಂಡಿತ ಖಡಾಖಂಡಿತವಾಗಿ ವಿರೋಧಿಸಬೇಕಾಗಿದೆ. ಮತ್ತು ಕಳೆದ ಮೂರ್ನಾಲ್ಕು ದಶಕಗಳಿಂದ ಮತೀಯ ಕಲಹ, ಅಮಾಯಕರ ಸಾವುಗಳು ಅನೇಕ ಆಗಿದೆ. ಇನ್ನೂ ಕೂಡ ನಾವು ಮೌನವಾಗಿ ಕೂತ್ರೆ ದೇವರು ಕೂಡ ನಮಗೆ ಶಪಿಸ್ತಾರೆ. ನಾವು ಜವಾಬ್ದಾರಿತ ನಾಗರಿಕರಾಗಿ ಒತ್ತಡವನ್ನು ತರ್ತಾ ಇದ್ವಿ. ಇವತ್ತು ಜನರ ಒಂದು ಪ್ರಚಾರ ನಡೆಸು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಓ ಏನಾದ್ರೂ ಆಗುತ್ತೆ ಅನ್ನುವಂಥದ್ದನ್ನ ಕೂಡ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನು ಕೆಲವು ಜನರು ಮಾಧ್ಯಮದ ಮೂಲಕನೂ ಕೂಡ ಇದನ್ನು ತರ್ತಾರೆ. ಈ ಸಂದರ್ಭದಲ್ಲಿ ಏನೂ ಆಗೋದಿಲ್ಲ ಈ ಜಿಲ್ಲೆಯಲ್ಲಿ, ಖಂಡಿತವಾಗಿ ನನಗೆ ವಿಶ್ವಾಸ ಇದೆ. ಜನ ಕೂಡ ಅರ್ಥ ಮಾಡಿಕೊಂಡಿದ್ದಾರೆ. ಇವತ್ತು ಅಂಥ ಪರಿಸ್ಥಿತಿ ಇವತ್ತು ಇಲ್ಲ. ಇದು ಸ್ತ್ರೀ ಕುಲಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಇದಕ್ಕೆ ಜನ ಖಂಡಿತವಾಗಿ ಯಾವುದೇ ರೀತಿಯಲ್ಲಿ ಇದಕ್ಕೆ ಪ್ರತಿಕ್ರಿಯೆಯನ್ನು ಖಂಡಿತ ಕೊಡ್ತಾ ಇಲ್ಲ. ಈ ಪ್ರತಿಕ್ರಿಯೆ ಕೊಡುವುದಿಲ್ಲ ಅಂತ ಹೇಳುವಂಥದ್ದು ಕೂಡ ನಾನು ಈ ಸಂದರ್ಭ ಹೇಳಿ ಬಂಧಿಸಬೇಕು ಅನ್ನುವಂಥ ನಮ್ಮ ಕೂಡ ಒಂದು ಒತ್ತಡವನ್ನು ನಾನು ಸರ್ಕಾರಕ್ಕೆ ಅವಶ್ಯ ಒಬ್ಬ ನಾಗರಿಕನಾಗಿ ನಾನು ಕೊಡ್ತಾ ಇದ್ದೇನೆ. ನಾನು ಒಂದು ವಿನಂತಿಯನ್ನು ಮಾಡ್ತಕ್ಕ, ಮತೀಯವಾದಕ್ಕೆ ಮತೀಯವಾದ ಉತ್ತರ ಅಲ್ಲ, ಮತೀಯವಾದಕ್ಕೆ ಸಾಮರಸ್ಯ ಉತ್ತರ, ಮತೀಯವಾದಕ್ಕೆ ಜಾತ್ಯತೀತ ನಿಲುವೇ ಉತ್ತರ ಅಂತ ಹೇಳುವಂಥ ಮಾತು. ನಾವು ಒಂದು ಜಾತ್ಯತೀತ ನಿಲುವುಳ್ಳಂಥ ಎಲ್ಲ ಒಕ್ಕೂಟ ನಾವು ಒಂದಾಗಿ ಯಾರು ಇದರ ಜೊತೆ ನಮ್ಮ ಜೊತೆ ಇದ್ದಾರೆ ಅವರ ಜೊತೆ ನಾವು ಖಂಡಿತ ಇದ್ದೇವೆ. ಸರ್ಕಾರ ನಮ್ಮದು ಬಂದಿದ್ರು ಕೂಡ ನಾವು ಕೆಲವು ವಿಚಾರಗಳ ದಕ್ಷಿಣ ಕನ್ನಡ ಜಿಲ್ಲೆಯ ವಿಷಯ ವಿಶೇಷವಾದಂಥ ಪ್ರಕರಣ ಅದು ಸರ್ಕಾರ ಗಮನಕ್ಕೆ ತರಬೇಕು ಅಂತ ಹೇಳಿದ ವಿಷಯದಲ್ಲಿ ನಾವೊಂದು ಸರ್ಕಿಟ್ ಹೌಸಲ್ಲಿ ದೊಡ್ಡ ಮೀಟಿಂಗ್ ಎಲ್ಲ ಮಾಡಿದ್ವಿ. ಅದಕ್ಕೆ ಕೆಲವು ಪಾಯಿಂಟ್ಗಳು ಮಾಡಿ ಒಂದು ಭೇಟಿಯ ಒಂದು ಸಂದರ್ಭವನ್ನು ಕೇಳಿದ್ವು. ಕೇಳಿದಾಗ ಭೇಟಿ ಕೊಟ್ಟು ದಿವಸ ನಮಗೆ ನಮ್ಮ ಹೊಂದಾಣಿಕೆ ಆಗಿಲ್ಲ ಹೋಗಿ.
ನಮಗೆ ಹೊಂದಾಣಿಕೆ ಆಗಲಿಲ್ಲ.
ಇನ್ನೊಂದು ದಿವಸ ನಾವು ಅದನ್ನು ಈ ಜಿಲ್ಲೆಯ ಸಮಗ್ರ ಸಮಸ್ಯೆಯ ಬಗ್ಗೆ ಪರಿಣಾಮಕಾರಿಯಾಗಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.